ನಮಸ್ಕಾರ, ಸುಸ್ವಾಗತ. ಇವತ್ತು ನಾವು RudraTreerudraksha and Gemstones ಇಂದ ಈ 14 ಮುಖಿ rudraksha ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. RudraTree Rudraksha 1923ಲಿಂದ ಇದು ಬೆಂಗಳೂರಲ್ಲಿ ಇದ್ದೀವಿ ನಾವು. ಈ 14 ಮುಖಿ rudraksha ಆರ್ 14 ಫೇಸ್ rudraksha ಅಂತ ಹೇಳೋ rudraksha ಈಶ್ವರನಿಂದ ಥರ್ಡ್ ಐಯಿಂದ ಬಂದಿರೋದು. ವೆರಿ ಪವರ್ಫುಲ್ rudraksha. ಇರೋದ್ರಲ್ಲಿ 25 ಡಿಫ್ರೆಂಟ್ rudraksha ಟೈಪ್ಸ್ ಇದೆ. ಅದರಲ್ಲಿ ವೆರಿ ವೆರಿ ಪವರ್ಫುಲ್ rudraksha ಅಂತ ನಾವು ಹೇಳೋದು ಈ 14 ಮುಖಿ rudraksha. ತುಂಬ ಕಾಸ್ಟ್ಲಿನೂ ಆಗುತ್ತೆ, ಪ್ರೀಮಿಯಂ ಆಗುತ್ತೆ. ಅದನ್ನು ತುಂಬ ಜನ ಫೇಕ್ ಮಾಡೋರಿದ್ದಾರೆ. ಕಮ್ಮಿ ಬೆಲೆಗೆ 10,000 15,000 ಕೊಡೋರು, 20,000 ಕೊಡೋರೆಲ್ಲ ಇದ್ದಾರೆ. ಅಂತ ರೇಟಿಗೆ ಸಿಗಲ್ಲ original 14 ಮುಖಿ rudraksha. ಯಾಕಂದ್ರೆ ಅದು ಬರೋದೇ 300-400 rudraksha ಬರ್ತದೆ ಅಷ್ಟೇ, ತುಂಬ ಕಮ್ಮಿ ಬರೋದು, ಡಿಮಾಂಡ್ ಜಾಸ್ತಿ. ಯಾಕಂದ್ರೆ ದೇವಮಣಿ ಈಶ್ವರನಿಂದ ಥರ್ಡ್ ಐಯಿಂದ ಬಂದಿರೋದ್ರಿಂದ, ಮೂರನೇ ಕಣ್ಣಿಂದ ಬಂದಿರೋದ್ರಿಂದ ವೆರಿ ಪವರ್ಫುಲ್ rudraksha. ಯಾಕೆ ಪವರ್ಫುಲ್ ಅಂದ್ರೆ 14 ಮುಖಿ ರುದ್ರಾಕ್ಷದಲ್ಲಿ ಮಾತ್ರ ಎರಡು ಗ್ರಹಗಳಿರೋದು, ಒಂದು ಮಂಗಳ ಗ್ರಹ, ಒಂದೊಂದು ಶನಿ ಗ್ರಹ. ಅವ್ರ ಜೊತೆ ಹನುಮನು ಇರ್ತಾರೆ. ಸಾಕ್ಷಾತ್ Shiva ಹನುಮನ ಅವತಾರ ತಗೊಂಡಿರುವಾಗ ಆ 14 ಮುಖಿ ರುದ್ರಾಕ್ಷದಲ್ಲಿ ಇದ್ದಾರೆ. ಅದು ಸಿಗೋದು ಅಂತ ಇರಬೇಕು. 14 ಮುಖಿ rudraksha ನಿಮಗೆ ಬರಬೇಕಂತಿರೋದು ದೊಡ್ಡ ಪುಣ್ಯ. ಅದನ್ನ ಹೋಗಿ ಮತ್ತೆ ಫೇಕು ಡೂಪ್ಲಿಕೇಟ್ಗಳು ಅಲ್ಲಿ ಇಲ್ಲಿ ಅಂತ ತಿರುಗಿ ತಗೊಳ್ಳೋದು ತಪ್ಪು. ತುಂಬ ಜನ ಫೇಕೇ ಕೊಡ್ತವ್ರೆ. ವರ್ಷಕ್ಕೆ 300-400 rudraksha ಅಂತ ಬರುವಾಗ 3 ಲಕ್ಷ rudraksha ಸಿಗುತ್ತೆ ನಿಮಗೆ 14 ಮುಖಿ rudraksha. ಎಕ್ಸ್ರೇ ರಿಪೋರ್ಟ್ ಮಾಡಿ ಕೊಡ್ತಾರೆ, ಅಲ್ಲಿ ಇಲ್ಲಿ ಅಂತ ಏನೇನೋ ಮಾಡಿ ಚೀಟ್ ಮಾಡೋರು ಜಾಸ್ತಿ. ನಮಗೆ ತುಂಬ ಆಶ್ಚರ್ಯವಾಗುತ್ತೆ. ಕೆಲವರು 10,000 15,000ಕ್ಕೆಲ್ಲ 14 ಮುಖಿ rudraksha ತಗೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ ನಾವು ಎಷ್ಟು ಕೊಟ್ಟಿದ್ರಿಂದ ಕೇಳುವಾಗನೇ ಗೊತ್ತಾಗ್ಬಿಡುತ್ತೆ ಅದು ಫೇಕ್ ಅಂತ ನಮಗೆ. ಎಷ್ಟು ಅಮೌಂಟ್ ಅಂತ ಇರುವಾಗ ಫೇಕ್ ಆದ್ರೆ rudraksha original. 12 ಮುಖಿ ರುದ್ರಾಕ್ಷಕ್ಕೂ ಮತ್ತೆ 13 ಮುಖಿ rudraksha ಒಂದು ಲೈನು ಎಕ್ಸ್ಟ್ರಾ ಮಾಡಿಬಿಟ್ಟು 14 ಆಯ್ತಲ್ವಾ, ಅದಕ್ಕೆ ಎಕ್ಸ್ಟ್ರಾ ರಿಪೋರ್ಟ್ ಮಾಡಿ ಎಲ್ಲ ಕರೆಕ್ಟ್ ಅಂತ ಕೊಡೋರು ಇದ್ದಾರೆ. ಯಾರ ಮನೆಯಲ್ಲೂ ಪ್ರಿಂಟರ್ ಇದ್ರೆ, ಒಂದು ಕಂಪ್ಯೂಟರ್ ಇದ್ರೆ ಒಂದು ಪ್ರಿಂಟ್ ತಗೊಂಡು ಸರ್ಟಿಫಿಕೇಟ್ ಅಂತ ಕೊಡ್ಬೋದು. Because government of India ಯಾರಿಗೂ rudraksha ಸರ್ಟಿಫಿಕೇಟ್ ಕೊಡೋಕ್ಕೆ ಸ್ಟ್ಯಾಂಡರ್ಡ್ಸು, ಇದು ನಿಯತಿ, ಈ ಕ್ವಾಲಿಟಿ ಇರಬೇಕು ಅಂತ ಏನು ನಿರ್ಣಯ ಮಾಡಿಲ್ಲ. ಯಾರನ್ನು ಕೊಡ್ಬೋದು ಸರ್ಟಿಫಿಕೇಟ್ಗಳು. ಓಕೆ, ನನಗೆ ಸೇಲ್ ಮಾಡೋರ್ಗು ಬಗ್ಗೆ ತೊಂದರೆ ಇಲ್ಲ, ಬಟ್ ಈ ಸರ್ಟಿಫಿಕೇಟ್ ಕೊಡ್ತಾರಲ್ವಾ ಅವರು ತುಂಬಾ ಚೀಟಿಂಗ್ ಮಾಡ್ತಾರೆ. ಒಂದು ಸುಮ್ಮನೆ ಒಂದು ಮನೆಯಲ್ಲಿ ಒಂದು ಬಾತ್ರೂಮ್ ಒಳಗೆ ಪ್ರಿಂಟ್ ಇಟ್ಕೊಳ್ಳೋದು, ಅಲ್ಲಿಂದ ಒಂದು ಪ್ರಿಂಟ್ ತಗೊಂಡು ಒಂದು ಚಿಕ್ಕ ಕಾರ್ಡ್ ತರ ಕೊಡೋದು, ದೊಡ್ಡ ಪೇಪರ್ ತರ ಕೊಡೋದು, ಸ್ಟೈಲ್ ಸ್ಟೈಲಾಗಿ ಕೊಡೋದು, certified rudraksha ಅಂತ ಹೇಳೋದು ಸ್ವಲ್ಪ ನಾವು ಒಪ್ಕೊಳ್ಳಲ್ಲ. ಸೊ ಈ 14 ಮುಖಿ rudraksha ದೇವಮಣಿ, ದೇವಲೋಕದಲ್ಲಿರೋ ದೇವತಾಸ್, ದೇವಿಯರು, ದೇವರು ಎಲ್ಲ ಹಾಕೊಳ್ಳುವಂಥ rudraksha 14 ಮುಖಿ rudraksha ಅಂತೀವಿ. ಸಾಕ್ಷಾತ್ ಶಿವಬೆರುಮಾನಲ್ಲಿ ಇರೋದ್ರಿಂದ ಇದು ಶನಿ ಭಗವಾನ್ ತೊಂದರೆ ಇರೋರು, ಶನಿ ಭಗವಾನ್ ಆಶೀರ್ವಾದ ಬೇಕಾಗಿರೋರು, ಮಂಗಳ ಅವ್ರದ್ದು ಕುಜ ಅವರು ತೊಂದರೆ ಇರೋರು, ಕುಜ ಅಂತ ಆಶೀರ್ವಾದ ಬೇಕಾಗಿರೋರು, ಮಂಗ್ಲಿಕ್ಕು ಸಾಡೆ ಸಾತಿ, ಏಳುನಾಡು ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ವಕ್ರ ಶನಿ, ಜನ್ಮ ಶನಿ ಇರೋರು, ಮಂಗಲ ದೋಷಂ ಇರೋರು, ಇವರೆಲ್ಲ ಧಾರಣ ಮಾಡ್ಬೋದು. 14 ಮುಖಿ ರುದ್ರಾಕ್ಷ, 14 ಮುಖ ರುದ್ರಾಕ್ಷ. RudraTreerudraksha ನಮ್ಮ ಬೆಂಗಳೂರಲ್ಲಿ 4 ಕಡೆ ಇದ್ದೀವಿ. ನಮ್ಮದು ಮೇನ್ ಬ್ರಾಂಚ್ ಇಲ್ಲಿ ಬನ್ನೇರುಘಟ್ಟ ರೋಡಲ್ಲಿದೆ. ದಯವಿಟ್ಟು ನಮ್ಮನ್ನ ಅಪ್ರೋಚ್ ಮಾಡಿ 14 ಮುಖಿ ರುದ್ರಾಕ್ಷ ಹಾಕ್ಕೊಂಡು ಸಾಕ್ಷಾತ್ ಈಶ್ವರನ ಆಶೀರ್ವಾದ ತಗೊಳ್ಳಿ. Please contact us for the original authentic rudrakshas. ನಾವು ಡೈರೆಕ್ಟ್ಲಿ ಫಾರ್ಮ್ಸಿಂದ, ನೇಪಾಳದಿಂದ ಡೈರೆಕ್ಟ್ಲಿ ತರಿಸೋದು. ಯಾರು ಮಧ್ಯದಲ್ಲಿ ಏಜೆಂಟ್ಗಳೆಲ್ಲ ಯಾರೂ ಇಲ್ಲ, ಡೀಲರ್ಗಳೆಲ್ಲ ಯಾರೂ ಇಲ್ಲ. ಅದಕ್ಕೋಸ್ಕರ ನಮ್ಮದು ರುದ್ರಾಕ್ಷ ಕಂಟಾಮಿನೇಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಹೋದ ವರ್ಷ 1400 tons of rudraksha export ಮಾಡಿದ್ದೀವಿ ನಾವು ಥ್ರೂಔಟ್ the world, ನೇಪಾಳದಿಂದನೂ ಇಂಡೋನೇಷ್ಯಾದಿಂದನೂ. ನಮ್ಮನ್ನ ಟ್ರಸ್ಟ್ ಮಾಡಿ, ಪ್ಲೀಸ್ ಕಮ್. ನಮ್ಮ ರುದ್ರಾಕ್ಷ ಯಾರೂ ಫೇಕ್ ಅಂತ ಹೇಳಿದ್ರೆ ನಾವು 10 ಟೈಮ್ಸ್ ಮೋರ್ ದುಡ್ಡು ಕೊಡ್ತೀವಿ. ಇವತ್ತು ತನಕ ಆಗಿಲ್ಲ, 102 ಇಯರ್ಸಲ್ಲಿ ಆಗಿಲ್ಲ, ಮುಂದಕ್ಕೆ ಆಗೋದು ಅಲ್ಲ. ನಮ್ಮ ಪ್ರಾಕ್ಟೀಸಸ್ ಹಂಗಿದೆ. ದಯವಿಟ್ಟು original rudraksha ಪರ್ಚೇಸ್ ಮಾಡಿ, ಹಾಕ್ಕೊಂಡು ಈಶ್ವರನೊಂದು ಆಶೀರ್ವಾದ ತಗೊಳ್ಳಿ. ಓಂ ನಮಃ ಶಿವಾಯ.